ಇನ್ನು 30 ಮಂದಿ ಕರ್ಕೊಂಬ ಮಾತಾಡೋಣ ಆಯ್ತಾ? 15 ದಿನ ಬಿಟ್ಟು ಬಾ, ತಿಂಗಳು ಬಿಟ್ಟು ಬಾ, ಇದೇ ಮಾತು ಬಿಟ್ಟು ನಾನು ಬೇರೆ ಏನು ಮಾತಾಡ.
ನಾವು ಮಾಡಿದ್ದು ಸತ್ಯನಾ ತಪ್ಪ ಅಂತ ನಾನು ಹೇಳಬಲ್ಲೆ.
ಹೆಂಡ್ರ ಮಕ್ಳು ಇರೋ ಏರಿಯಾದಾಗ ಎಷ್ಟು ಮಂದಿ ಕರ್ಸ್ತಾರೆ ಅವನಾರ?
ಜಗಳ ಮಾಡಕ್ ಬಂದಿದ್ದೀವಿ.
ಮತ್ತೆ ಎಷ್ಟ್ ಮಂದಿ ಎಷ್ಟು ಎದಕ್ ಬಂದಿದ್ರಿ?
ಬ್ಯಾಂಕಿಗೆ ಕಟ್ಟು ಕೊಡಿ, ಸ್ಟೇಟ್ಮೆಂಟ್ ಕೊಡಿ. 1 ಗಂಟೆಲಿಂದ 8:30 9 ಗಂಟೆ ತನಕ ಕುಂತಿದೀಯ. ಬ್ಯಾಂಕ್ ರೂಲ್ಸ್ ಹಿಂಗೈತಾ?
ನನಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಲ್ಲ.
ಅವಶ್ಯಕತೆ ಗೊತ್ತಿಲ್ಲ ಆಯ್ತಾ? 1 ರೂಪಾಯಿ ಕಟ್ಟಲ್ಲ, 1 ರೂಪಾಯಿ ಕಟ್ಟಲ್ಲ.
ಹಂಗ್ ಮಾತಾಡಿದ್ರೆ
ಬ್ಯಾಂಕಿಗೆ ಕಟ್ತಂತೆ, ಅದು ಕೂಡ ಕಟ್ಟಲ್ಲ.
ಆದ್ರೆ ನಿಮ್ಮಲ್ಲಿ ನಾವು ವಸೂಲಾತಿಗೆ ಅದು ಬಂದದಲ್ಲ, ನಿಮ್ಮಲ್ಲಿ ಮಾತಾಡ್ತೀವಿ, ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಮಾತಾಡಿದೆಲ್ಲ ಯಾರು ಬಂದಿರ?
ನೈಟ್ 10 ಮಂದಿ ಮೇಲೆ ಬಂದಾರ ಮೇಡಮ್.
ಮೆಂಬರ್ಗಳು.
ಮತ್ ಮೆಂಬರ್ಗಳು ಎದಕ್ ಬರ್ಬೇಕು ಅಷ್ಟ್ ಮಂದಿ?
ಬನ್ನಿ, ಜಸ್ಟ್ ನಾವು ಮಾತಾಡೋಣ.
ಬರಲ್ಲ ಮೇಡಮ್, ಮುಗಿತು ನಿನ್ನೆ.
ನೀವು ರೆಕಾರ್ಡ್ ಮಾಡಿ.
ಇಲ್ಲ ಮಾಡಕತ್ತೀನಿ, ರೆಕಾರ್ಡ್ ಮಾಡಕತ್ತೀನಿ.
ಮಾತಾಡಿಸ್ಗೆ ಬಂದಾಗ ನೀವು ನಮ್ಮನ್ನ ರೋಡಲ್ಲಿ ನಿಲ್ಲಿಸಿದ್ರಿ ಅಂದ್ರೆ ಅರ್ಥ ಏನು?
ರೋಡಲ್ಲೇ ನಿನ್ನೆ ಚಾನ್ಸ್ ಕಳ್ಕಂದ್ರ ಅವ್ರು. ನಾವು ಕಟ್ತೀವಿ, ಬ್ಯಾಂಕ್ ಅಕೌಂಟ್ ಕೊಡಪ್ಪ ಅಂತ ಹೇಳ್ತಾ ಇದೀವಿ.
ನಿನ್ನೆ ನೀವು ಜಗಳ ಮಾಡಕ್ ಕರ್ಸಿದಂಗ ಆಯ್ತು ಅಷ್ಟ್ ಮಂದಿನ ನೀವು.
ಮಲ್ಲಿಕಾರ್ಜುನ ನೀನ್ ಮಾಡ ಆಯ್ತಾ? ಬೇಕಾದ್ರೆ ನಂದು ಅಡ್ರೆಸ್ ಕೂಡ ಕೊಡ್ತೇನೆ.
ಕೊಡು ಕೊಡು ಕೊಡು, ಅಡ್ರೆಸ್ ಅಲ್ಲ ಎಲ್ಲ ಬರ್ತದೆ.
ಯಾವುದೇ ಸಾಲದ ಖಾತೆಗೆ ಬ್ಯಾಂಕ್ ಪಾಸ್ಪುಸ್ತಕ ಎನ್ನುವುದು ಬರುವುದಿಲ್ಲ.
ಒಂದ್ ನಿಮಿಷ.
ಸರ್, ಮಾತಾಡ್ತೀನಿ, ಮಾತಾಡ್ತೀನಿ ಸರ್, ಒಂದೊಂದು ಪ್ರಶ್ನೆ ಕ್ಲಿಯರ್ ಮಾಡಿ.
ಕೊಟ್ಟಿರಲ್ಲ ನೀವು LIC ಮತ್ತೆ ಅದ್ರದ್ರ ಸ್ಲಿಪ್ಪರ್ ಕೊಡ್ಬೇಕಲ್ಲ ಲಾಸ್ಟ್ಗೆ.
ಅದೇ ನಾನು ಹೇಳ್ತಿರೋದು. ಇವ್ರ ಸಂಘದವರು ಸೈನ್ ಹಾಕಿ ಕೊಟ್ಟ ಕಾರಣ ಅದಕ್ಕೆ ಎಕ್ಸ್ಟ್ರಾ ಸಪರೇಟ್ ರೆಸಿಪ್ಟ್ ಅಂತ ಬರಲ್ಲ. ಯಾಕೆ ಅಂತ
ಹೆಂಗ್ ಬರಲ್ಲ?
ಬೇರೆ ಯಾರಿಲ್ಲ ಆಯ್ತಾ? ಆತರ ಯಾರು ಇಲ್ಲ, ಕಾಲು ಕೈ ಹಿಡಿಯೋರು ಯಾರು ಇದಾರೆ?
ನಾವ್ ಹಿಡಿದೀವಿ ಬಿಂದು.
ಇಲ್ಲಪ್ಪ, ಹಂಗೆ ಯಾವ
ಅದೆಲ್ಲ ಅಮರೇಶ್, ಅದೆಲ್ಲ ವ್ಯವಹಾರದಲ್ಲಿ ಬರೋದಿಲ್ಲ ಅಮರೇಶ್. ಎಂತ ಮಾತಾಡ್ತೀನಿ?
ಅಲ್ಲ, ಇದು ಕೇಳೋರ್ಗೇನ್ ಅರ್ಥ ಆಗುತ್ತಲ್ಲ?
ನಿನ್ನ 30 ಮಂದಿ ಕರ್ಕೊಂಬ ಮಾತಾಡೋಣ ಆಯ್ತಾ? ಇವತ್ತು 30 ಮಂದಿ ಕರ್ಕೊಂಬ 10 ಗಂಟೆಗೆ ಬಾ.
ಈ ಎಲ್ಲ ಸಮಸ್ಯೆಗಳನ್ನ ಅಮರೇಶ್ ನೀವು ಲೋನ್ ಕ್ಲಿಯರ್ ಮಾಡ್ಕೊಳ್ಬೇಕು.
ನೀವು ನೈಟ್ ಯಾವಾಗ ಬಂದಾಗ ನನಗೆ ಗೊತ್ತಾಯ್ತು.
ಲೋನ್ ತೆಗೆಯುವಾಗ ಕ್ಲಿಯರ್ ಮಾಡ್ಕೊಳ್ಬೇಕು. ಎಷ್ಟು ವರ್ಷ ಸರ್ವಿಸ್ ಮಾಡಿದಾಗ
ಅಲ್ಲಿಗೆ ಮುಗೀತಿಂದ.
ಅದು ಆಟ ಅಲ್ಲ, ಮಾಡೋದಲ್ಲ.
ಮುಗೀತಿಂದ, ಅಲ್ಲಿಗೆ ಮುಗೀತಿಂದ.
ಆಟೋ ಮಾಡೋದನ್ನ ಅಲ್ಲ.
ಅವ್ರು ಕಟ್ತಾರೆ, ನಾ ಕಟ್ಟಲ್ಲ.
ನಿಮಗೆ ನಾವೇನಂತಿದ್ವಿ, ವಾರ ವಾರ ಕಟ್ಕೊಂತ ಹೋಗ್ರಿ ಅಂತ ಹೇಳಕ್ ಬಂದಿದೆ. ಅದು ನಿಮಗೆ ದಾಖಲಾತಿ ಕೂಡ ಇದೆ ಅಂತ ಹೇಳಕ್ ಬಂದಿದೆ.
ಸಂಜೆ ತನ ನಿಂತ್ರ ಅಷ್ಟ, ನಾಳೆ ಇಟ್ಟು ನಿಂತ್ರ 8 ದಿನ ಬಾ, 15 ದಿನ ಬಿಟ್ಟು ಬಾ, ತಿಂಗಳು ಬಿಟ್ಟು ಬಾ, ಇದೇ ಮಾತು ಬಿಟ್ಟು ನಾನು ಬೇರೆ ಏನು
ಅಲ್ಲ, ನೀನ್
ಈಗ ಮುಂಜಾನೆ ಬಂದಾಗ ಬಂದಿರ ಆಗೋಯ್ತು. ನಿನ್ನೆ 15 ಮಂದಿ ಕರ್ಸ
ಅಲ್ಲಲ್ಲ, ಆಯ್ತಣ್ಣ,
ಕರ್ಸದ ಅವಶ್ಯಕತೆ ಇತ್ತ ರಾತ್ರಿ.
ಸಾಲ ಬೇಕು ಅಂತ
ನೀನ್ ಇನ್ನಾಗ ನಮ್ಮ ಮಂದಿ ಯಾರಾದ್ರ ಅವ್ರಿಗೂ ಫೋನ್ ಹಚ್ಚು, ಸಂಘದ ಕಡೆ ಕಳ್ಸು. ಅಲ್ಲಿ ಎಲ್ಲಿ
ನಾವು ನಿಮಗೆ ಸಾಲ ಕೊಟ್ಟಿದ್ದೀವಲ್ಲ,
ಹಾ, ಈಗ ಮರ್ಯಾದಕ್ಕೆ ಹೆಂಗ್ ಕೊಡ್ತಾವ
ಮಾಡಕ್ಕೆಲ್ಲ.
ಹ್ಮ್. ಏ ಬಿಡಾಕ ಏನ ನಿನ್ನೆ ರಾತ್ರಿ ಅಷ್ಟ್ ಮಂದಿ ಬಂದ್ರಿ ಏನ್ ಐತಿಲ್ಲ ಇತಿ ಮಿತಿ?
ಇತಿ ಮಿತಿ ಅಂದ್ರೆ ಏನು?
ಏ ಇಲ್ರಿ, ನೀವು ರಾತ್ರಿ ಹೊತ್ತು ಬಂದಿರಿ ಅಂದ್ಮೇಲೆ ಆಗೋಯ್ತು. ಈ ಸಲ ಮಾತ್ರ ಬಿಡಗಲ್ಲ.
ನಾವು ನಿಮಗೆ
ಕಟ್ಟೋದಿಲ್ಲ ಕೋರ್ಟ್.
ಮಂದಿ ಮಕ್ಳು ಇರೋ ಏರ ಐತಿಲ್ಲ ಇದು. ಈ ಆತರ ಬಂದ್ರೆ
ಕಟ್ಟಲ್ಲ. ನೀ ಮಾತ್ರ ಕೇಳಿಲ್ಲ ಹೊರಗೆ
ಏ ಸರ, ಮನಿತನ ಮಾತ್ರ ಬರಂಗಿಲ್ಲ ನೀವು.
ಒಳಗಡೆ ಕೂರ್ಸ ಆಯ್ತು, ಹಲವು ಮುಗಿತು ಸರ್, ನಿನ್ನೆ ನೈಟ್ ನಿನ್ನೆ ಮುಗೀತು.
ಹಂಗೆಲ್ಲ ಮಾತಾಡ್ಬಾರ್ದು.
ಆಟ ಹಚ್ಚಿರಿ ನಾವೆಲ್ಲ ಮಕ್ಕಳು ಸುಮ್ಮನೆ ಕಣ್ಣ ಕಾಣಕತ್ತೀವಿ ನಾವೇನಾರು. 15 ಜನ ಕರ್ಸ, ಇನ್ನು 20 ಜನ ಕರ್ಸ, ಇಷ್ಟೇ ಇರ್ತದೆ ಒಬ್ಬನೇ. 20 ಜನ ಕರ್ಸ, ನಾನು ಯಾರು ಒಬ್ಬರನ್ನ ಕರ್ಸಲ್ಲ. ನಾ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತ ಅಷ್ಟೇ.
ಕರ್ಸಲ್ಲ ನಾನು. ನೀ ಎಷ್ಟು ಜನ
ಅಲ್ಲ, ಏನ್ ಕರ್ಸಲ್ಲ ಅನ್ನೋದಕ್ಕ ನಿನ್ನೆ ಅಷ್ಟ್ ಮಂದಿ ಕರ್ಸಿರ ನೀವು?
ನಿನ್ನೆ ನಾನು ಏನಂತ ಹೇಳಿದೆ ನಿಮಗೆ?
ಏನ್ ನಿನ್ನೆ ಏನಂತ ಅಲ್ಲ, ಏನ್ ಐತಿ ಇಲ್ಲಿ ಹೆಂಡ್ರ ಮಕ್ಳು ಇರೋ ಏರಿಯಾದಾಗ ಇಷ್ಟ್ ಮಂದಿ ಕರ್ಸ್ತಾರೆ ಅವನಾರ?
ಮಾಡು, ವಿಡಿಯೋ ಮಾಡು. ನೀನ್ ಹೇಳ್ತಾರ ಅದೇ ನಮ್ಗೆ ಗೊತ್ತಿಲ್ಲ.
ಹಾ, ಮತ್ತೆ ಎಷ್ಟ್ ಮಂದಿ ಎಷ್ಟ್ ಎದಕ್ ಬಂದಿದ್ರಿ?
ನಾವೇನ್ ಜಗಳ ಮಾಡಕ್ ಬಂದಿದ್ದೀವಿ ಸರ್? ಜಗಳ ಮಾಡಕ್ ಬಂದಿದ್ದೆ, ಮಾತಾಡ್ಲಿಕ್ಕೆ ಅಂತ ಬಂದಿದ್ದೆ ಸರ್.
ಎದಕ್ ಬಂದಿದ್ರಿ ಮತ್ತೆ ಅಷ್ಟ್ ಮಂದಿ?
ಜಗಳ ಮಾಡ್ಲಿಕ್ಕೆಲ್ಲ.
ಆಯ್ತ್, ನೀವ್ ಏನ್ ಮಾಡ್ಕೊಂಡ್ರೆ ಮಾಡ್ಕ್ಯಾರಿ, ಕಟ್ಟಲ್ಲ ನೋಡ.
ಹಾ,
ಆಯ್ತ್ ತಗೋರಿ.
ಕುತ್ಕೊಳಕ್ ಏನೈತಿ? ಕುತ್ಕೊಳಕ್ ಆಫೀಸ ಮಾಡಿ ಏನಿದೆ?
ಈಗ ಸಾಲ ತಗೊಂಡಾರ ಯಾರು?
ಸಾಲ ಬ್ಯಾಂಕ್ನವ್ರು ಬರ್ಲಿ.
ಏ ಇಲ್ಲ, ಆ ಕಡೆ ಮಾಡಲ್ಲ, ಅಲ್ಲೇ ಮಾಡಿಲ್ಲ ಅಲ್ವೇ.
ನೀವು ಬ್ಯಾಂಕ್ನವ್ರು ಬರ್ಬೇಕಂದ್ರೆ ನಾವು BCI work ಮಾಡೋದು ಅರ್ಥ ಆಯ್ತಾ?
ನೀ BC ಗೀಸಿ ನನಗೆಲ್ಲ ಗೊತ್ತಿಲ್ಲ. ನನ್ ಬ್ಯಾಂಕ್ ಹತ್ರ ಬ್ಯಾಂಕ್ ಕಟ್ಟವ.
ಬ್ಯಾಂಕಿಗೆ
ನಿಮ್ಗೆ ಅವ್ರ ಹೇಳ್ಯಾರಲ್ಲ ಬ್ಯಾಂಕಿಗೆ ಕಟ್ಟು ಕೊಡು, ಸ್ಟೇಟ್ಮೆಂಟ್ ಕೊಡು, ಅಕೌಂಟ್ ಕೊಡು, ಅಕೌಂಟ್ ಕೊಡು.
ನಾನು ಅಲ್ಲ ಮಾತಾಡ ಫಸ್ಟ್ ಮಾತಾಡಲ್ಲ
ಒಳಗಡೆ ಏನಿಲ್ಲ, ಹೊರಗಡೆ ನಿಂತು ಮಾತಾಡು. ಅಕೌಂಟ್ ಕೊಡು, ಅಕೌಂಟ್ ಕೊಡು. ಫೋನ್ ಪೇ ಇಲ್ಲಿಂದ ಮಾಡ್ತೀವಿ.
ಏ ಫೋನ್ ಪೇ ಎಲ್ಲಾರ ಮಾಡ, ಸ್ಟೇಟ್ಮೆಂಟ್ ತಗೊಂಡ್ ಬ್ಯಾಂಕಿಗೆ ಹೋಗಮ್ಮ, ಕೊಡ್ಲಿ ಅವ್ರು.
ಅಂಬರೀಶ್ ಅವ್ರೆ, ಈಗ ನಿಮ್ ಮನೆ ಬಂದವ್ರ ಹಿಂಗ ಹೊರಗಡೆ ನಿಲ್ಲಿಸಿ ಮಾತಾಡ್ತೀರಾ?
ಎಲ್ಲ ಮುಗಿತ, ನಿನ್ನ ಐಟಮ್ ಮಾತಾಡಕ್ಕಿಲ್ಲ ಅಲವು. ಏನ್ ಮಾತಾಡ ನಾವು ಸೀದಾ ಕಂಪ್ಲೇಂಟ್
ಅಲ್ರಿ, ನಿನ್ನೆ ತಾನೇ ಮರ್ಯಾದ ಕೊಟ್ಟು ಮನೆ ಕುಂದ್ರಸೆ ಮಾತಾಡೈತಿ.
ಮಾಡೋದ್ ನಿಮಗೆ ಬಿಟ್ಟಿದ್ದು.
ಮೇಡಮ್. ಇವಾಗ ಹೋಗಿ
ಈಗ ನಿಮ್ ಮನೆ ಬಂದಿದ್ವಲ್ಲ, ಹಿಂಗ್ ನಿಲ್ಲಿಸಿ ಮಾತಾಡ್ತೀರಾ?
ನಿನ್ನೆ ಮರದ ಕೊಟ್ಟು ಎಲ್ಲ ಕುಂದಿಸಿ ಚಾಗೆ ಮಾಡಕಮ್ಮನ.
ಈಗ ಆಯ್ತು ಇರ್ಲಿ, ಪರವಾಗಿಲ್ಲ.
ನಿನ್ನೆ ಕೊಟ್ಟು ಸಂಜೆ ತನ 1 ಗಂಟೆಯಿಂದ ಕುಂತಿದ್ದಾನೆ ನೀನು.
ಯಾಕೆ ಕುಂತಿದ್ದೀವಿ ಸರ್?
ಎಷ್ಟು ಗಂಟೆಯಿಂದ ಕುತ್ಕೊಂಡಿದ್ರಿ?
ಯಾಕೆ ಕುಂತಿದ್ದೆ ಹೇಳಿ?
1 ಗಂಟೆಲಿಂದ 8:30 9 ಗಂಟೆ ತನಕ ಕುಂತಿದೀಯ.
ಹಾ ಹಾ
ಬ್ಯಾಂಕ್ ರೂಲ್ಸ್ ಹಿಂಗೈತಾ? ಯಾರ ಐತೆ ಕುಂತು ವಸೂಲು ಮಾಡೋದು?
ಸರ್, ನಾನ್ ಬಂದ್ ಏನಂತ ನಾನು ಬಂದ್ ಏನಂತ ಕೇಳಿದೆ ಸರ್?
ಕುಂತು ವಸೂಲು ಮಾಡೋ ರೂಲ್ಸ್ ಯಾವ್ದ್ರಾಗ ಐತೆ ನಿಮ್ದು?
ಕುಂತು ವಸೂಲಿ ಮಾಡೋದಲ್ಲ, ನಿಮ್ಮ ಹತ್ರ ಹೇಳಕ್ ಬಂದಿದ್ದೆ, ನಿಮಗೆ ಬಾಕಿ ಇದೆ, ಬಾಕಿ
ಸರ್ ಸರ್ ಒಂದ್ ನಿಮಿಷ,
ರೂಲ್ಸ್ ಐತೆ ನಿನಗೆ ಗೊತ್ತಿರೋದ?
ಕಟ್ಬೇಕಂತ ಹೇಳಿ. ಯಾ ಸರ, ನಾನ್ ಬಂದ್ ಹೇಳಿದಿನಲ್ಲ, ಬಾಕಿ ಇದೆ, ಬಾಕಿ ಕಟ್ಬೇಕು ಸರ್
ರೂಲ್ಸ್ ಐತೆ ನಿನಗೆ ಗೊತ್ತಿರೋದ? ಏನ್ ಹೇಳಿದೆ?
ನಾವು ಸರ್ ವಸೂಲಿಗೆ
ಹಿಂಗಂತ ಕೇಳಿದೆ.
ನೀ ಮಾತಾಡ್ಬೇಕು. ಸ್ಟಾಫ್ಗಳೇ ಕರ್ಸ್ತಿ, ಸ್ಟಾಫ್ಗಳೇ
ಬಂದಿಲ್ಲ, ನಿಮ್ಮಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದು.
ಸ್ಟಾಫ್ಗಳು ಯಾಕೆ ನಾನ್ ಮಾತಾಡಿಲ್ಲ ಸರ್, ನಾನ್ ಮಾತಾಡಿಲ್ಲ.
ಕರ್ಸ್ತಿ. ಯಾಕೆ ನಮಗೆಲ್ಲ ಕರ್ಸಕ?
ಯಾ ಸರ್, ನಾನ್
ನಮಗೆಲ್ಲ ಕರ್ಸಕ
ಅಲ್ಲ
ನಿಮ್ಮನ್ನ
ಕರ್ಸ ನಾನು.
ಸರ್, ಅಲ್ಲ ಅಂಬರೀಷ,
ನಾವು ಜಗಳ ಮಾಡಕ್ ಬಂದಿಲ್ಲ ನಿಮ್ಮ ಹತ್ರ.
ಆಯ್ತು,
ಅಲ್ಲ, ಯಾರ್ ಸ್ಟಾಫ್ ಯಾರ ಅವ್ರು ಅಂತ ಗೊತ್ತಾಗ್ತಾನೆ.
ಅಲ್ವೇ ಅಲ್ಲ, ಅದು ಅಲ್ವೇ ಅಲ್ಲ, ಅದು ಅಲ್ವೇ ಅಲ್ಲ ಅಂಬರೀಷ್ ಅಣ್ಣ, ಹಂಗ್ ಮಾತಾಡೋದು ಅಲ್ವೇ ಅಲ್ಲ, ಹಂಗ ಅಲ್ವೇ ಅಲ್ಲ ಮಾತಾಡೋದು ಅಂಬರೀಷ್ ಅಣ್ಣ.
ಏನಿಲ್ಲ, 1 ರೂಪಾಯಿ ಕಟ್ಟಲ್ಲ. ಹಂಗ್ ಜಾಸ್ತಿ ಮಾಡೋದ್ ಕೊಡೋದೇ ಇಲ್ಲ, ಕಟ್ಟಲ್ಲ. ಅದೇನ್ ಮಾಡ್ಕೊಂತ ಕಾನೂನು ಬದ್ಧ ಮಾಡ್ಕೆ. ಕಂಪ್ಲೇಂಟ್ ಮಾಡಿ ನಾನು ಅಲ್ಲಿ ಕೋರ್ಟ್ಗೆ ಕಟ್ಬೇಕು. ಆಯ್ತಾ? 1 ರೂಪಾಯಿ ಕಟ್ಟಲ್ಲ, 1 ರೂಪಾಯಿ ಕಟ್ಟಲ್ಲ.
ಹಂಗ ಮಾತಾಡಿದ್ರೆ ಹೆಂಗೆ?
ಇಷ್ಟು ಕೊಡ್ತಂತ ಹೇಳಿದ್ದೆ, ಬ್ಯಾಂಕಿಗೆ ಕಟ್ತಂತೆ, ಅದು ಕೂಡ ಕಟ್ಟಲ್ಲ.
ಹಂಗ್ ಮಾತಾಡಿದ್ರೆ ಹೆಂಗೆ ಹೇಳಿ
ಇಲ್ಲ, ನಿನ್ನೆ ನೀವು ಅಷ್ಟ್ ಮಂದಿ
ಹೇಳ್ತಾರ? ನೀವೇನಂತ ಹೇಳಿದ್ರಿ?
ಆಯ್ತು, ನೀವ್ ಏನ್ ಮಾಡ್ಕೊಂಡ್ರೆ ಮಾಡ್ಕ್ಯಾರ.
ನೀವೇನಾಗ್ಬೇಕು?
ಅಲ್ಲಲ್ಲ
ಅವ್ರ ಗುಂಪು
ಎಲ್ಲ
ನಾ ಗುಂಪ್ನವನೇ, ನಾನು ಗುಂಪ್ನವನೇ, ಆ ಬುಕ್ದಾಗಿರೋನೆ.
ಗ್ರೂಪ್ ಅಂದ್ರೆ ಬುಕ್ಕದಲ್ಲಿ ಇರೋದು
ಹಾ
ಹಲೋ,
ಗಂಡ್ಮಕ್ಳ ಸಂಘನ, ಗಂಡ್ಮಕ್ಳ ಸಂಘನ
ಹಾ, ಮತ್ತೆ ಯಾರ್ ನಂಬಿ ಕೊಟ್ರಿ ಇವಾಗ?
ಅಲ್ಲಲ್ಲ
ನಾಮಿನ್ ನಂಬಿ ಕೊಟ್ರ, ನಾಮಿಲ್ಲಾರ ಕೊಟ್ರ?
ಸರ್ ಸರ್
ಮಾಡ ಮಾಡ.
ಹಾ
ಸರ್ ಸರ್,
ಕೇಳ್ತಾ ಇದೀನಿ, ನೀವೇನ್ ಮಾತಾಡ್ತಾ ಇದೀರಿ?
ಹಾ ಹೇಳ್ರಿ.
ನಾವೀಗ ಹೇಳುದು ಏನಂತ ಹೇಳಿದ್ರೆ, ನಿಮ್ಮಲ್ಲಿ ನಾವು ವಸೂಲಾತಿಗೆ ಅದು ಬಂದದಲ್ಲ, ನಿಮ್ಮಲ್ಲಿ ಮಾತಾಡ್ತೀವಿ, ಮಾತಾಡ್ಲಿಕ್ಕೆ ಅವಕಾಶ ಇಲ್ವಾ?
ಹೇಳು. ಮಾತಾಡಿದೆಲ್ಲ ಮುಗಿತ. ನಿನ್ನೇನೆ
ಅಲ್ಲ, ನಿನ್ನೆ ಮಾತಾಡಿ ಕಾಸಿ ಬಗೆಹರಿಸಿ ಏನ ಮಾಡ್ಬೇಕು ಕಟ್ಬೇಕಂತಾನೆ ಇತ್ತು ನಮ್ಗೆ.
ಅಲ್ಲಲ್ಲ, ಇಲ್ಲಿ ಕೇಳಿ ಒಂದ್ ನಿಮಿಷ.
15 ಮಂದಿ ಸ್ಟಾಪ್ ಕರ್ಸೋದು ಏನಿತ್ತು? 15 ಜನ
ಈಗ ಅವರು
ನಿನ್ನೆ ನೈಟ್ 10 ಮಂದಿ ಮೇಲೆ ಬಂದಾರ ಮೇಡಮ್, ಅಲ್ಲದವ್ರು ಕೇಳ ಇಲ್ಲ.
ಯಾರು ಬಂದಿರ? ಸ್ಟಾಫ್ ಇರೋದು
ಅಂದ್ರೆ ಯಾರು ಅವ್ರು ಬಂದಾರ ನಿನ್ನೆ?
ಇಲ್ಲ, ಒಂದ್ ನಿಮಿಷ,
ನಿನ್ನೆ ಬಂದ್ ಮತ್ ಮೆಂಬರ್ಗಳು ಎದಕ್ ಬರ್ಬೇಕು ಅಷ್ಟ್ ಮಂದಿ?
ಎಷ್ಟು ಜನ ನಿನ್ನೆ ಮರದ ನೀನು ಬಂದಿಲ್ಲ.
ಅಲ್ಲ ಒಂದ್ ನಿಮಿಷ,
ಏನಿತ್ತು ರಾತ್ರಿ ಹೊತ್ತು ಬರಕ್ಕೆ? ಇಷ್ಟೊತ್ನಾಗ ಇವಾಗ ಬೆಳಿಗ್ಗೆ ಬಂದ್ರೆ ಬರ್ಬೋದಿತ್ತಿಲ್ಲ.
ಜನ ಸಿಗುದಿಲ್ಲ, ನೀವು ಸಿಗುದಿಲ್ಲ ಎನ್ನುವ ವಿಷಯಕ್ಕೆ ಬಂದಿರ್ಬೋದು.
ಬ್ಯಾಂಕ್ ಎಣ್ಣೆ ಕುಡಿತಾರೆ ಗೊತ್ತಾನೆ ಮಾಡೋ ಕೆಲ್ಸಕ್ಕ.
ಏನೂ ಆಗೋದಿಲ್ಲ. ನೀನ್
ಏನ ಎಷ್ಟು ಜನ ಸತ್ತಾರ ನಿಮ್ಮಿಂದ?
ಸರ್ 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 ಸರ್, ಒಂದ್ ನಿಮಿಷ
ಎಷ್ಟು ಜನ ಸತ್ತಾರ? ಎಷ್ಟು ಜನ ಸತ್ತಾರ ನಿಮ್ಮಿಂದ?
ಅದು ವಿಚಾರ ಅಲ್ಲ, ಅದೆಲ್ಲ
ಒಂದ್ ನಿಮಿಷ, ಒಂದ್ ನಿಮಿಷ, ನಾವು ಮಾತಾಡ್ತೀವಿ.
ಎಷ್ಟು ಜನ ಸತ್ತಾರ ಗೊತ್ತೈತೆ?
ಹಾ ಸರ್, ನಾವು ಮಾತಾಡ್ತೀವಿ ಸರ್,
ಸ್ವಲ್ಪ ಅರ್ಥ ಐತೆ ನಿಮ್ಗೆ?
ಕೂತ್ ಮಾತಾಡೋಣ.
ಕೂತು ಮಾತಾಡೋಣ
ಏನ್ ಮಾತಾಡ ಕುಂತು ಫೋನ್ ಕೊಡ್ಸಲ್ಲ ನಿಮ್ದು. ಏನ್ ರೂಲ್ಸ್? ಸೆಂಟ್ರಲ್ ಹೋಗ, ಸೆಂಟ್ರಲ್ ಮಾತಾಡ.
ನಿನ್ನೆ ಹೋಯ್ತ್ರಿ ನಿಮ್ದು, ನಿನ್ನೆ ಅಷ್ಟ್ ಮಂದಿ ಕರ್ಸಿದಾಗ ಹೋಯ್ತ್ ನಿಮ್ದು.
ಬರಲ್ಲ ಅಲ್ಲಿ ಮಾತ್ರ ಮಾತಾಡ. ಅದೇನ್ ಹೇಳ್ ಕಳ್ಸು.
ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಸರ್. ನೀವೀಗ
ಸಾಲ ಬ್ಯಾಂಕ್ ಟು ಬ್ಯಾಂಕ್ ಒಂದೇ ಮಾತು ಹೇಳಿದ್ರೆ
ತಗೊಂಡ್ರೆ ನೀವು ನಿಮ್ಮ ಹತ್ರ ಯಾರಾದ್ರೂ
ಏ ಈಗ
ಪಾಸ್ಬುಕ್.
ನಿನ್ನೇನ್ ಕೊಡ್ತಂದಿದ್ರ ಅಂಬರೀಷನ?
ಅದೆಲ್ಲ ಎಲ್ಲ ಕತೆ ಕಟ್ಟಬೇಡ ನನಗೆ. ಬುಕ್ಕ ಕೊಡ, ಬುಕ್ ಅದು ಕಿರಾಣಿ ಚೀಟಿ ನನ್ನ ಹತ್ರ ಬೇಡ. ಪಾಸ್ಬುಕ್ ಬೇಕು, ಕಿರಾಣಿ ಚೀಟಿ ನನ್ನ ಹತ್ರ ಬೇಡ. ಇಲ್ಲ, ಅದು ಇಟ್ಕ ಅದನ್ನ ಬ್ಯಾಂಕ್ ತಗೊಂಡ್ ನಾವು ನಡೆಯಲ್ಲ, ಅದು ನಡೆಯಲ್ಲ. Bank to bank Bank to bank ಅದು ಯಾವಾಗ ಇರ್ತದ?
ಚೀಟಿ ಅದು. receipt ಅದು ಇರೋದು.
ಈಗಿಲ್ಲ.
ಈಗ ಇದೆ.
ಈಗಿಲ್ಲ, ಈಗ ಇಲ್ಲ, ಈಗಿಲ್ಲ, ಈಗ ಕೊಡಕ್ಕಾಗಲ್ಲ.
ಸರ್, ಒಂದು
ಇಲ್ಲ ಇಲ್ಲ ಮೇಡಮ್, ಬರೋದು ಯಾವಾಗ ನಿನ್ನೆ ಇರ್ತಾವ. ನಿನ್ನೆ ಎಲ್ಲ ತೆಗೆದ್ರ ಅಂದ್ಮೇಲೆ ನಾನು ತೆಗಿಯಕ್ ನಿಂತ್ಕೊಂಡಿದ್ದೀನಿ. ಅದು ಇನ್ನು ಒಂದಕ್ಕೆ ಹೋಗಿ 12 ಆಗುತ್ತೆ ಅಷ್ಟೇ. ಹಾ, ಅದೇ ಎಲ್ಲಿ ಬಿಡ್ಬೇಕು ಅಲ್ಲಿ ಬಿಡ್ತೀವಿ.
ಅಲ್ಲಲ್ಲ, ಆ ಪ್ರಶ್ನೆ ಅಲ್ಲ. ಬನ್ನಿ, ಜಸ್ಟ್ ಮಾತಾಡೋಣ.
ಬರಲ್ಲ ಮೇಡಮ್, ಮುಗಿತು ನಿನ್ನೆ. ನಿನ್ನೆ ನಾನ್ ಮಾತ್ರ 1 ರೂಪಾಯಿ ಕಟ್ಟಲ್ಲ, ಸಾಧ್ಯ ಇಲ್ಲ ಮಾತು. ಬ್ಯಾಂಕ್ ಟು ಬ್ಯಾಂಕ್ ನೀವು 10 ಜನ ಇಲ್ಲ 20 ಜನ ಬನ್ನಿ.
ಅಯ್ಯೋ, ಅದನ್ನ ಮಾತಾಡೋಣ. ಮಾತಾಡ್ಲಿಕ್ಕೆ ಬಿಡೋಣ. ಮಾತಾಡ್ಲಿಕ್ಕೆ ಅವಕಾಶ ಇಲ್ಲದ ಮಾತು ಏನದು? ಮಾತಾಡ್ಲಿಕ್ಕೆ ಅವಕಾಶ ಇಲ್ಲದ ಮಾತೇನು?
ಬರೀ ಅದ ಮೇಡಮ್,
ಅಂಬರೀಶ್ ಸರ್.
ನಾವೆಲ್ಲ ವ್ಯವಸ್ಥೆಯನ್ನು ಪಡ್ಕೊಂಡು ನಮ್ಮನ್ನು ಈಗ ಡಿಲೀಟ್ ಮಾಡೋದಂದ್ರೆ ಸರಿ, ನಾನು ನೀವು ರೆಕಾರ್ಡ್ ಮಾಡಿ, ನಾನು
ಇಲ್ಲ, ಮಾಡಕತ್ತೀನಿ ರೀ, ರೆಕಾರ್ಡ್ ಮಾಡಕತ್ತೀನಿ. ಏ ಇಲ್ಲ, ನಿನ್ನೆ ರಾತ್ರಿ ಟೈಮ್ ಟು ಟೈಮ್ ಇಲ್ಲಾರ ಬಂದಾರ ಅಂದ್ಮೇಲೆ ಆಗೋಯ್ತು ಮಲನ.
ನಿಮ್ಮ ಅಮ್ಮ
ನಿನ್ ಇವಾಗ ಆಗ ಕೊಡ, ಇನ್ನೊಲ್ಲ ಹಾಕೊಡ ಅಣ್ಣ.
ಹೇಳು ಹೇಳು, ನೀನ್ ಬೇಡ.
ಅಲ್ಲ, ವಿಚಾರ ಹೇಳ್ಬೇಕನ್ನತ್ತ.
ಇದ್ರಾಗ ನೀ ಇನ್ನೊಲ್ಲ ಹಾಕೊಡ ಮಲನ.
ಹೇಳ್ತೀನಿ, ವಿಡಿಯೋ ಮಾಡ್ಬಿಡ ಅಂತ ಹೇಳಕ್.
ಇಲ್ಲ, ಮಾಡೋಣ.
ವಿಡಿಯೋ ಮಾಡ್ಲಿ ಅವ್ರು.
ವಿಡಿಯೋ ಮಾಡಲ್ಲ, ವಿಡಿಯೋ ಮಾಡೇ ಮಾಡ್ತೀವಿ ನಾವು.
ಮಾಡು, ವಿಡಿಯೋ ಮಾಡು.
ವಿಡಿಯೋ ಮಾಡಿ.
ಹಂಗೆಲ್ಲ ವಿಡಿಯೋ ಮಾಡ್ಲಿ ಅವರು. ಹಂಗೆಲ್ಲ ಮಾತಾಡೋದು ನಮ್ಗೆ ಕೇಳ್ಬೇಕಲ್ವಾ? ಅಷ್ಟೇ. ಕೇಳಿದವರು, ಲೋನ್ ಕೇಳಿದವರು ಅವರಲ್ವಾ? ಅವ್ರ ಕಷ್ಟಕ್ಕೆಲ್ಲ ತಗೊಂಡಿದಾರಲ್ಲ, ಈಗ ಮಾತಾಡ್ಲಿಕ್ಕೆ ರೆಡಿ ಇಲ್ಲ.
ಅಕೌಂಟ್ ಕೊಡಂತೀನಿ ನಾನು. ನಮ್ಮ ಮಿಸಸ್.
ಏ, ನಿನ್ನೆ ಕೊಡ್ತಂತ ಹೇಳ್ಯಾರಿಲ್ಲ.
ತಂದಿದೀವಿ ನಾವು.
ಇಲ್ಲ ಇಲ್ಲ, ಮಾತಾಡಕ್ಕೆ ಏನೈತೆ? ಎಲ್ಲಿ ಹೇಳ್ಬಿಡ್ತಾರಲ್ಲ, ಅಕೌಂಟ್ ಬೇಕು, ಅಕೌಂಟ್ ಬೇಕು. ಕುಂತ್ ಮಾಡೋ ಏನು ಅವಶ್ಯಕತೆ ಇಲ್ಲ. ನಿನ್ನ ನೈಟ್ ಎಲ್ಲ ಕುಂತ್ಕೊಂಡ ಬರೀ ಅರ್ಧ ಮಾಡಮ್ಮ ಕೆಲಸ ಮಾಡೋ ಕೆಲಸ.
ಒಳ್ಳೆ ಮಳೆ ಅವ ಮಾತ ಅವಕತ್ತೆ ಏನೈತಿ?
ನಿನಗೆ ಡಿಸ್ಟರ್ಬ್ ಮಾಡಕ್ ಬರ್ಲಿಲ್ಲ ಇಲ್ಲಿ.
ಬರೀ ಅರ್ಧ ತಿಂತ್ರ ಅಂದ್ರೆ ನಂಗೆ ನೀಡಲ್ಲ. ನಾವು 102 ಕೆಲಸ ಇರ್ತಾವ. ಬರೀ ಅರ್ಧ ಮಾಡಮ್ಮ. ಪಾಸ್ಬುಕ್ ಬೇಕು ನನಗೆ.
ಅದನ್ನೇ ಹೇಳ್ತಾರೆ.
ಹಾ, ಪಾಸ್ಬುಕ್ ಕೊಡು. ಕುಂದ್ರಿಸಿ ಮಾತಾಡ್ತಾರ ಮತ್ತೆ ಪಾಸ್ಬುಕ್ ಕೊಡು.
ಹೇಳ್ಬೇಕಲ್ಲ ನಾನು.
ಸರ್, ನಾವು
ಪಾಸ್ಬುಕ್ ಏನೇ ಕೊಡು.
ಈಗ ನೀನ್ ಒಂದ್ ಅಕೌಂಟ್ ಮಾಡ್ತೀವಿ.
ಈಗ ನಾನು ಎಲ್ಲಿ ದುಡ್ಡು ಎಲ್ಲಿ ಕೊಟ್ಟಿದ್ದೀನಿ ನನಗೆ?
ನೀನು ಬ್ಯಾಂಕ್ ಇಂದಾನೆ ಕೊಟ್ಟಿದೀವಲ್ಲಪ್ಪ, ಬ್ಯಾಂಕ್ ಇಂದಾನೆ ಕೊಡ್ತೇವೆ ನಾವು.
ಅಲ್ಲಿ ಅಕೌಂಟ್ ಐತಿ ತಾನೆ? ಅಕೌಂಟ್ ಐತಿ ತಾನೆ? ಬ್ಯಾಂಕ್ ಅಕೌಂಟ್ ಎಲ್ಲ ಕೊಟ್ಟನ ಅವರು.
ಬುದ್ಧಿವಂತ, ನಾನು ಹೇಳ್ತಾ ಇಲ್ಲ. ನಾನು ಹೇಳೋದ್ ಕೇಳು, ನಿನ್ಗೆ ಗೊತ್ತಾಯ್ತಲ್ಲ.
ನಾವು ವ್ಯವಹಾರವನ್ನು ನಿಂತ್ಕೊಂಡು ರೋಡಲ್ಲಿ ಗುಂಪಿನ ವ್ಯವಹಾರ ರೋಡಲ್ಲಿ ಮಾಡಿ.
ರೋಡಲ್ಲೇ ಮಾತಾಡ್ಬೇಕು. ರೋಡಲ್ಲೇ ಮಾಡ್ಬೇಕು.
ಸಾಲಲ್ಲಿ
ನೀವು ಮಾಡ್ಬೇಕಲ್ಲ, ನೀವು ನಮ್ಮನ್ನು ರೋಡಲ್ಲಿ ವ್ಯವಹಾರ ಮಾಡಿ. ಲೋನ್ ಕೇಳಿದವರು ನೀವಲ್ವಾ? ತಗೊಂಡವರು ನೀವಲ್ವಾ?
ರೋಡಲ್ಲೇ.
ಆವಾಗೆಲ್ಲ ನೀವು ಕೂರಿಸಿ ವ್ಯವಹಾರ ಮಾಡಿದಿರಲ್ಲ, ಈಗ ರೋಡಲ್ಲಿ ವ್ಯವಹಾರ ಅಂತ
ರೋಡಲ್ಲೇ ವ್ಯವಹಾರ, ರೋಡಲ್ಲೇ ವ್ಯವಹಾರ, ಮನೇಲಿಲ್ಲ. ಕುಂದಿಸಿ ಎಲ್ಲ ಮರದ ಕೊಟ್ಟು ಮಾತಾಡಿದೆ.
ಹಾಗಾದ್ರೆ ನೀವು ಸಾಲ ತಗೊಂಡವರು ನೀವಲ್ವಾ?
ಸಾಯಂಕಾಲ ತನಕ ಕುಂದಿಸ್ತೀನಿ ಅಂತ ಮರದ 15 ಮಂದಿ ಸ್ಟಾಫ್ ಕರ್ಸಿ ಮರ ತೆಗೆದ.
ಅಲ್ಲಪ್ಪ, ನಿಮಗೆ ಸಾಲ ಕೊಡ್ಲಿಕ್ಕೆ ನಾನೇ ಬಂದದಲ್ಲ.
ಇನ್ನೇನು
ಸಾಲ ಕೊಡುವಾಗ ಈಗ ನಿಮ್ಮನ್ನು ಮಾತಾಡಿಸಿಗೆ ಬಂದಾಗ ನೀವು ನಮ್ಮನ್ನು ರೋಡಲ್ಲಿ ನಿಲ್ಲಿಸಿದಿರ ಅಂದ್ರೆ ಅರ್ಥ ಏನು?
ಕೊಟ್ರಿ ನಾವು. ರೋಡಲ್ಲೇ ನಿನ್ನ ಚಾನ್ಸ್ ಕಳ್ಕಂದ್ರ ಅವರು. ಆ ದಿನ ಒಬ್ಬ ಅವ್ರಿಬ್ರದ್ ನಿಮ್ ಕರ್ಸಿದ್ರ ನಾನು ಮರದ ಕೊಡ್ತಿದ್ದೆ. ಅವ್ರನ್ನ ಬಿಟ್ಟು 15 ಮಂದಿ ಸ್ಟಾಫ್
ಅಲ್ಲ, ಇದು ನಿಮ್ಗೆ ವಿಷಯ ನಿಮ್ಗೆ ಹೆಂಗಂದ್ರೆ ವಿಡಿಯೋ ಮಾಡಿ ಹಾಕಿದ್ರೆ ಎಲ್ಲ ಸಮಸ್ಯೆಗಳು ಬಗೆಹರ್ತಾವ.
ಯಾರು
ಅದ್ ಬಗೆಹರ್ಲಿ ಬಿಡ್ಲಿ ರೀ.
ಅಂದ್ರೆ ಹಾಕಿ ಇನ್ನ ಬೇಕಾದ್ರೆ ಒಂದು 10 ವಿಡಿಯೋ ಮಾಡ್ಕೊಳ್ಳಿ.
ಬಿಡ್ತೋ ನಮಗೆ ಗೊತ್ತಿಲ್ಲ.
ಸಮಸ್ಯೆ ತಪ್ಪು ಅಂದ್ರೆ ನಿಮ್ ತಪ್ಪಿದ್ರು ವಿಡಿಯೋ ಮಾಡ್ತೀರಾ?
ನೀವು
ಅದು ಇದನ್ನ
ಸಾಲ ತಗೊಂಡು ನೀವು ಕಟ್ಲಿಲ್ಲ ಅಂದ್ರೆ ವಿಡಿಯೋ ಮಾಡ್ತೀರಾ?
ನಾವು ಕಟ್ತೀವಿ, ಬ್ಯಾಂಕ್ ಥ್ರೂ ಅಕೌಂಟ್ ಕೊಡಪ್ಪ ಅಂತ ಹೇಳ್ತಾ ಇದೀವಿ.
ಅದೇ ಸರ್, ಮಾತಾಡೋಣ.
ಕೊಡ್ತೀವಿ ಅಂತ ಕೊಡಿ.
ಬನ್ನಿ, ಬನ್ನಿ,
ಇಲ್ಲಿ ದಾರಿಯಲ್ಲಿ ಕುತ್ಕೊಂಡು ಮಾತಾಡ್ತೀರಾ?
ದಾರಿಯಲ್ಲೇ ಕೊಡಿ.
ಎಂತ ದಾರಿಯಲ್ಲಿ ಕೊಡೋದು? ದಾರಿಯಲ್ಲಿ ಸಾಲ ಕೊಡ್ಲಿಲ್ಲಲ್ಲ.
ದಾರಿಯಲ್ಲೇ ಕೊಡಿ. ಅದು ಮುಗೀತದ, ನೀವು ಕಳ್ಕಂದ್ರಿ.
ಅದು ಯಾರು ನೀವೇ ಕಳೀತಾ ಇದೀರಿ ನಮ್ಗೆ.
ನಿನ್ನೆ ಕಳ್ಕಂದ್ರಿ. ಯಾರು ಕಳ್
ನಿನ್ನೆ ಟೈಮ್ ಇಲ್ಲ, ಟೈಮ್ ಬಂದ ಕಳ್ಕಂದ್ರಿ ನೀವು.
ನೀವೇ ಕಳೀತಾ ಇದೀರಾ?
ನಿನ್ನೆ ನಾನ್ ನಿಮ್ಗೆ ಹೇಳೋಗಿದ್ದೀನಿಲ್ಲ, ಕಟ್ತೀನಿ, ನೀವ್ ಹೇಳೋಗಿದ್ದಿಲ್ಲ ನಿಮ್ಗೆ. ಒಳ್ಳೆ ಮಳೆ ಅದೇ ಮಾತು ಹಿಡಿದ್ರೆ
ಮಾಡಕ್ ಬಂದಿಲ್ಲ ನಾವು ನಿಮಗೆ. ಆಯ್ತಾ? ಅದನ್ನ ನೀವು
ನಿನ್ನೆ ನೀವು ಜಗಳ ಮಾಡಕ್ ಕರ್ಸಿದಂಗ ಆಯ್ತು ಅಷ್ಟ್ ಮಂದಿನ ನೀವು. ಅಷ್ಟ್ ಮಂದಿ ಎದಕ್ ಕರ್ಸದ ಅನ್ವಯ್ತ ನಿಮ್ದು?
ಒಬ್ಬರ ಹತ್ರ ಇಬ್ರು ಬರ್ತಾರ, 15 ಜನ ಬರ್ತಾರ, 15 ಜನ ಬರ್ತಾರ.
ಏನಾದ್ರು ಜಗಳ
ನೀವ್ ಎಷ್ಟು ರೌಡಿಸಂ ಮಾಡ್ತಾರ ನಮ್ಗೆ ಗೊತ್ತೈತೆ.
ಯಾರು ರೌಡಿಸಂ ಮಾಡಿಲ್ಲ, ಮಾತಾಡಕಂತ ಬಂದಿರೋದು.
ಎಲ್ಲ ನಾವು ನೋಡಕ್ ಹಚ್ಚಿದ್ವಿ.
ಈಗ ಅದ ಹಂಗಾಯ್ತು ನೀವು ನಿನ್ನೆ ಕರ್ಸಿದ್ದು.
ಗೊತ್ತಾಯ್ತು ನೀವು ಎಷ್ಟು ಮಟ್ಟಿಗೆ ಇದೀರಮ್ಮ ಅದು. ನೋಡಿ, ನೀವು ಬಂದಷ್ಟೇ ಓಕೆ, ನಮ್ಗೆ ಒಳ್ಳೇದು. ನೀವು 15 ಜನ ಬಂದ್ರೆ ಒಳ್ಳೇದು.
ನಮ್ಮೊಟ್ಟಿಗೆ 10 ವರ್ಷದಿಂದ ಮೆಂಬರ್ ಆಗಿದ್ದೀರಿ, 10 ವರ್ಷದಿಂದ ಮೆಂಬರ್ ಆಗಿದ್ದೀರಿ.
ನೀವು ಮಾಡಿದ್ರೆ ನಮ್ಗೆ ಬಾಳ ಖುಷಿ ಆಯ್ತು.
ಅಲ್ಲಲ್ಲ, 10 ವರ್ಷದಿಂದ ನೀವು ಮೆಂಬರ್ ಆಗಿದ್ದೀರಿ.
ನೀವು 15 ಜನ ಬಂದಿದ್ದೆ ನಮ್ಗೆ ಬಾಳ
ಅಲ್ಲಲ್ಲ, 10 ವರ್ಷದಿಂದ ನೀವು ಮೆಂಬರ್ ಆಗಿದ್ದೀರಾ. ನಿಮ್ಮ ಸಮಸ್ಯೆಗೆ ಬೇರೆ ಇಲ್ಲ, ಅಲ್ಲಲ್ಲ, ಈಗ ನಿಮ್ದೇ ಆದ್ರೆ ನಮ್ದನ್ನು ಸ್ವಲ್ಪ ಕೇಳ್ಬೇಕಲ್ಲ ನೀವು.
ಇಲ್ಲ, ನಾವು 1 ರೂಪಾಯಿ ಕಟ್ಟಲ್ಲ. ಕೇಳಿದ್ವಿ, ಎಲ್ಲ
ಏನಂತ ಹೇಳಿದಿರಿ? ಏನು ಕೇಳಿದಿರಿ?
ಆಗಲ್ಲ.
ನೀನ್ ಮಾಡಪ್ಪ, ಹಂಗೆ ವಿಡಿಯೋ ಮಾಡ್ತಾ ಇರು. ಯಾಕಂದ್ರೆ ನ್ಯಾಯ ಧರ್ಮ ಎಲ್ಲ ಎಲ್ಲರಿಗೂ ಗೊತ್ತಿರುತ್ತೆ.
ನಾವು ಕರ್ಮಕ್ಕೆ ಇದೀವಿ, ಧರ್ಮಕ್ಕೆ ಇದೀವಿ.
ಮಲ್ಲಿಕಾರ್ಜುನ, ನೀನ್ ಮಾಡ ಆಯ್ತಾ? ಬೇಕಾದ್ರೆ ನಂದು ಅಡ್ರೆಸ್ ಕೂಡ ಕೊಡ್ತೇನೆ.
ಕೊಡು ಕೊಡು ಕೊಡು, ಅಡ್ರೆಸ್ ಅಲ್ಲಿ ಎಲ್ಲ ಬರ್ತದೆ, ನೀನ್ ಹೇಳೋದ ಬೇಕಲ್ಲ.
ಏನಂತ ಅಂದ್ರೆ ನಿನ್ಗೊಂದೇನ ಫೋನ್ ಇರೋದಾ, ನಮ್ಗಿಲ್ವಾ?
ಮಾಡ್ಕೊಳ್ಳಿ ಅಲ್ಲ, ನಾನು ಬ್ಯಾಡ ಅಂತ ಹೇಳಿ ಮಾಡ್ಕೊಳ್ಳಿ.
ನಿಮ್ಮ ಸ್ಟಾಫ್ಗಳಿಗೆ, ನಿಮ್ಮ ಸ್ಟಾಫ್ಗಳಿಗೆ ಕೊಡು, ವಿಡಿಯೋ ಮಾಡಂತ ಹೇಳು. ನೀನ್ ಯಾರು ಬೇಡ ಅಂದಾರ?
ನಿನ್ನ ನಾವು ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡಿದ್ದು.
ಫೋನ್ ಇರ್ಬೋದು,
ನಿನಗೆ ಬೇಕಂತ ಹೇಳಿ ಸಾಲ
ಹಂಗ ಒಳ್ಳೇದಾಗಿದ್ರೆ ಇಷ್ಟೊತ್ತಿಗೆ ತಂದ್ ಕೊಡ್ತಿದ್ರಿ ನೀವು.
ನಿಂದ್ ಐಫೋನ್ ಇಟ್ಕೊಂಡ್ ಮಾಡ ಆಯ್ತಾ?
ನೀವ್ ಹಂಗ್ ಮಾಡಿದ್ರೆ ಇಷ್ಟೊತ್ತಿಗೆ ತಂದ್ ಕೊಡ್ತಿದ್ರಿ. ಇಷ್ಟೇ ಯಾಕೆ ಸುತ್ತಿ ಬಳಸಿ ಸುತ್ತಿ ಬಳಸಿ ಒಳ್ಳೆ ಮಾತಾಡಕ್ ಬರ್ತಿದ್ರಿ?
ಮಸಿ ಕರಿ ನ್ಯೂಸ್ ಫೋನ್ ಮಾಡಿ. ಆಯ್ತು, ಅಲ್ಲಿಗೆ ಮುಗೀತು ನಮ್ದು.
9 ವರ್ಷ 10 ವರ್ಷದಿಂದ ಮೆಂಬರ್ ಆಗಿ ನಾವು ಸೇವೆಯನ್ನು ಮಾಡ್ತಾ ಇದೀವಿ. ಅದರ ಕಮಿಟ್ಮೆಂಟ್ ಗಳನ್ನ ನಾವು ತಗೊಂಡಿದೀವಿ. ನಮಗೆ ಬೇಕು ಅಂತ ನಾನು ತಗೊಂಡಿದ್ದೀನಿ. ನೀವು ಅವತ್ತು ಸಾಲ ತಗೊಳ್ಳೋವಾಗ ಏನ್ ಹೇಳಿದಿರಿ? ನಾನು ಹೊರಗಡೆಯಿಂದ ಬಡ್ಡಿ ತಗೊಂಡು ಬಂದಿದ್ದೀನಿ ಮೇಡಮ್, ಬಡ್ಡಿ ಅಲ್ಲಿ ಜಾಸ್ತಿ ಆಗಿದೆ ಮೇಡಮ್, ನನಗೆ ಇಲ್ಲಿ ಲೋನ್ ಬೇಕು ಮೇಡಮ್.
ಬಡ್ಡಿ
ಅಲ್ಲಲ್ಲ, ಹೊರಗಡೆ ಜಾಸ್ತಿ ಆಗಿದೆ ಮೇಡಮ್ ಬಡ್ಡಿ, ನನಗೆ ಇಲ್ಲಿ ವಾರ ವಾರ ಕಟ್ಟಿದ್ ಗೊತ್ತಾಗೋದಿಲ್ಲ ಮೇಡಮ್.
ಅದಕ್ಕಿಂತ ಜಾಸ್ತಿ ಆಗ್ತದೆ.
ಹೇಳ್ತೀನಿ ನನಗೆ, ಬನ್ನಿ ಕೂತ್ಕೊಳ್ಳಿ, ಹೇಗೆಲ್ಲ ಜಾಸ್ತಿ ಆಗಿದೆ ಅಂತ ಹೇಳ್ತೀನಿ ನಾನು.
ಅದಕ್ಕಿಂತ
ನನಗೆ ಹೇಳಿ ಈಗ ಕೂತ್ ನಾನು ಹೇಳ್ತೀನಿ ನಿಮ್ಗೆ. ಒಂದೊಂದು ಲೆಕ್ಕಾಚಾರ. ಈಗ ನೀವು ಲೋನ್ ತಗೊಂಡಿದ್ದೀರಲ್ಲ, ಲೋನ್ ತಗೊಂಡಲ್ಲಿಂದ ಎಷ್ಟು ಬಡ್ಡಿ ಬಿದ್ದಿದೆ ಅಂತ ನಾನು ಹೇಳ್ತೀನಿ ಈಗ.
ನಿನ್ಗೆ ಏನ್ ಮಾಹಿತಿ ಬೇಕು?
ಲೋನ್ ತಗೊಂಡಲ್ಲಿಂದ ಬಡ್ಡಿ ಹೇಳ್ತೀನಿ.
ಅದು ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ, ನೀವ್ ಹೇಳೋದು ಬೇಕಾಗಿಲ್ಲ ನಮ್ಗ.
ಅದನ್ನೇ ಕೊಡಕ್ ಬಂದಿದೆ, ಅದನ್ನೇ ಕೂರ್ಸಿ ಮಾತಾಡ್ಬೇಕಲ್ಲ, ಅದನ್ನೇ ಕೂರ್ಸಿ.
ಎಲ್ಲಿ ಪಾಸ್ಬುಕ್ ತೆಗಿ. ನಿನ್ನೇನು ಮಾತಾಡೋದ್ರ ಮತ್ತೆ ಕೂಡಿಸಿ ಮಾತಾಡ್ಬೇಕಲ್ಲ ಅಂದ್ರೆ ಏನ್ ಹೇಳ್ಬೇಕು ನಿಮ್ಗೆ ನಾ?
ಒಂದ್ಸಲ ಎರಡ್ ಸಲ ಮಾತಾಡ್ಬೇಕಾಗ್ತದೆ.
ಅದು ಇಲ್ಲ ಅಂತ ಹೇಳ್ತೀನಿ.
ಬಾಯಿ ಮಾತಿಲ್ಲ, ತಂದ್ ಕೊಟ್ರೆ ಆಗೋಯ್ತು.
ನಿಮಗೆ ಮಾಹಿತಿ ಇಲ್ಲ ಅಂದ್ರೆ ಮತ್ತೆ ಮಾತಾಡ್ಬೇಕು.
ಮಾತು ಕುಂತ್ ಮಾತಾಡ್ಬೇಕಲ್ಲ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ.
ರೈಟ್ ಅಲ್ಲ ಅಮರೀಶ್, ಈಗ ನಾನು ನಿಮ್ಗೆ ಕೇಳಿದಕ್ಕೆ ನಾನು
ಕುಂತ್ ಮಾತಾಡಿದಾಗ ಹಂಗೆ ನಾವು ಇದು ಮಾಡ್ಕೊಂತ ಹೋದ್ರೆ
ಮಾಡಿಕೊಳ್ಬೇಕಲ್ವಾ? ಇದು ಮಧ್ಯವರ್ತಿಗೆ ನಿಂತು ಬ್ಯಾಂಕಿಂದ ಕೊಡಿಸಿದಲ್ವಾ? ಈಗ ಯಾವುದೇ ದುಡ್ಡುಗಳು ಯಾರೋ ವ್ಯಕ್ತಿಯ ಮನೆಯಿಂದ ಕೊಟ್ಟುವ ದುಡ್ಡಲ್ಲ, ಯಾವುದೋ ಅವರ ಅಕೌಂಟ್ ಇಂದ ಕೊಡುವ ಲೋನ್ ಅಲ್ಲಲ್ಲ. ಬ್ಯಾಂಕಿಗೆ ನಾವು ಶಿಫಾರಸು ಮಾಡ್ಲಿಲ್ಲ.
ನಾವು ಬ್ಯಾಂಕ್ ಥ್ರೂ ಬ್ಯಾಂಕ್ ಕಟ್ಟೋದು ಅಷ್ಟೇ.
ನೀವು ಎಷ್ಟು ಚೆನ್ನಾಗಿ ಅಲ್ಲ, ಒಂದ್ ನಿಮಿಷ.
ಸಿವಿಲ್ ಕೋರ್ಸ್ ಬರ್ತೈತೆ, ಜಾಸ್ತಿ ಆಗ್ತೈತೆ.
ಹೌದು, ನಾನು ಅದನ್ನ ಹೇಳ್ತೀನಿ, ಅದಕ್ಕೆ ಹೇಳಲಿಕ್ಕೆನೆ ಬಂದದ್ದು. ನಿಮಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಲ್ಲ.
ಅವಶ್ಯಕತೆ ಹೋಗ್ತೀನಿ, ಮುಗೀತು.
ಆಯ್ತು, ಹಾಗಾದ್ರೆ ಒಂದು ಮ್ಯಾಟ್ರ್ ಅದು ಮಾತಾಡಿ. ಆಯ್ತು, ನಿಂತ್ಕೊಳ್ಳಿ, ನಾವು ಕೂತ್ಕೊಳ್ಳೋದು ಅವಶ್ಯಕತೆ ಬೇಡ.
ಇಷ್ಟೇ ಇಷ್ಟೇ ನಮ್ದು ಇಷ್ಟೇ ಅಕೌಂಟ್.
ಅಲ್ಲ, ನಿಮ್ ಮನೆ ಬಂದವ್ರನ್ನ ಕೂಡ್ಸಕ್ಕೆ ಒಂದು ಇದಿಲ್ಲ ಅಂದ್ರೆ ನಿಮಗೆ ಏನ್ ಮಾಹಿತಿ ಅವ್ರು ಕೇಳಿದ್ರೆ ನಿಮಗೆ?
ನಾನು ಹೇಳಿದ್ದೀನಿ,
ಬರಲ್ಲ ಅವು. ಬ್ಯಾಂಕಿಗೆ ಮಾತ್ರ ಬರಲ್ಲ.
ಬ್ಯಾಂಕು ಬರಲ್ಲ, ನಾನು ಇದನ್ನು ಮಾಡಲ್ಲ, ಅದು ಮಾಡಲ್ಲ.
2 ಲಕ್ಷ ಲೋನ್ ಕೊಟ್ರ ಅಲ್ಲಿಂದ ಕೊಟ್ಟಿರ್ತೀರಿ, ಅಕೌಂಟ್ ತರಕ್ಕೆ ಯಾಕೆ ಪೋಸ್ಟಿಗೆ ಕಳ್ಸ್ರಿ?
ಯಾವ್ದನ್ನು? ಎಲ್ಲಿಂದ?
2 ಲಕ್ಷ ರೂಪಾಯಿ ಅಕೌಂಟ್ ದುಡ್ಡು ಹಾಕಕ್ ಬರ್ತದೆ, ಪೋಸ್ಟಿಗೆ ಅಕೌಂಟ್ ಬರಲ್ಲ ಅದು.
ಯಾವ್ದು?
ಪೋಸ್ಟಿಗೆ ಕಳ್ಸ್ರಿ.
ಯಾವ್ದನ್ನು?
ನಮ್ಮ ಪೋಸ್ಟಿಗೆ ಕಳ್ಸ್ರಿ ಅಕೌಂಟ್, ಅಲ್ಲಿಗೆ ಬರೋ ಅವಶ್ಯಕತೆ ಏನು?
ಪೋಸ್ಟ್ಗೆ?
ಪೋಸ್ಟಿಗೆ ಕಳ್ಸ್ರಿ.
ನಿಮ್ಮ ಪುಸ್ತಕ ತೆಗೀರಿ, ಅದ್ರಲ್ಲಿ ಅಕೌಂಟ್ ನಂಬರ್ ತೋರಿಸ್ತೀನಿ.
ಪುಸ್ತಕ ಇಲ್ಲ ಅದು.
ಬ್ಯಾಂಕ್ ಮ್ಯಾನೇಜರ್ ಇಂದ ಈಗ ಮಾತಾಡಿಸ್ತೀನಿ.
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ, ನನ್ನ ಜೊತೆ ಬನ್ನಿ ನಿಮ್ಮ ಮ್ಯಾನೇಜರ್. ಇಲ್ಲ, ನೀವು ನಿಮ್ಮ ಹೋಗಿ ಬನ್ನಿ.
ನಾವು ಎಲ್ಲೇ ಬರಲ್ಲ, ಎಲ್ಲಿ ಬರಲ್ಲ, ಅಕೌಂಟ್ ಇಲ್ಲಿಗೆ
ಮತ್ತೆ ಎಲ್ಲಿಗೂ ಬರಲ್ಲ ಅಂದ್ರೆ ಇದು ಹಠ ಅಲ್ಲ, ತೆಗ್ದು ನಾನು ಕಟ್ಟಬಾರ್ದು ಅಂತ ಯೋಚನೆ.
ಅಕೌಂಟ್ ಕಟ್ಟಲ್ಲ ನಾವು.
ನೀವು ಕಟ್ಟಬಾರ್ದು ಅಂತ ಯೋಚನೆನಾ?
ಅಲ್ಲ.
ಅಲ್ಲ, ಏನು ನಿಮ್ಮ ಯೋಚನೆ ಏನು?
ಕಟ್ಟಲ್ಲ, ಕಟ್ಟಲ್ಲ, ಕಟ್ಟಲ್ಲ.
ತೆಗ್ದು ಕೊಡ್ಬೇಕಲ್ಲಪ್ಪ.
ನಾವು ಅಕೌಂಟ್
ಏನ್ ಆಟ ಮಾಡ್ತಾ ಇದಾರೆ ಇವ್ರು? ಏನೋ ನಾವ್ ಏನ್ ನಮ್ಮನ್ನ ಮಾತಾಡ ಒಂದ್ ನಿಮಿಷ, ನಾನು ಹೇಳೋದ್ ಕೇಳಿ.
ನೀವ್ ಏಟ್ ಮಾಡ್ತಾರೆ ಅಷ್ಟೇ. ಆಯ್ತು, ಟೈಮ್ ಮುಗೀತೆ. ಏನ್ 5 ನಿಮಿಷ 10 ನಿಮಿಷ ಇರುತ್ತೆ ಅಷ್ಟೇ.
ಅಲ್ಲ, ಟೈಮಿಂಗ್ ಟೈಮಿಂಗ್ ನೀವು 5 ನಿಮಿಷ ಕರೆಕ್ಟ್ ಆಗಿ ಮಾತಾಡಿ.
ಅಮರ್ಶ್ರೆ,
5 ನಿಮಿಷ ನಾನು ಹೇಳ್ತಾ ಇದ್ದೀನಿ, ಅಕೌಂಟ್ ಕೊಡ್ಬೇಕು, ಅಕೌಂಟ್.
ಅದನ್ನೇ ಹೇಳ್ತಾ ಇರೋದು ನಾನು.
ಅಕೌಂಟ್ ಥ್ರೂ ಕೊಡಿ, ಅಕೌಂಟ್ ನಂಬರ್ ಹೇಳಿ.
ಅದನ್ನ ಕೊಡ್ಲಿಕ್ಕೆ ದಾರಿ
ಏ, ಅಕೌಂಟ್
ಅಕೌಂಟ್ ಕೊಡ್ಲಿಕ್ಕೆ ನಂಬರ್ ಹೇಳೋದು, ಅಕೌಂಟ್ ನಂಬರ್ ಹೇಳು.
ಅದಕ್ಕೆ ಬುಕ್ ತಗೊಂಬರ್ರಿ.
ಇಲ್ಲ ಅದು.
ಮತ್ತೆ ಬುಕ್ ಇಲ್ಲ ಅಂತಂದ್ರೆ ಎಂತ ಕೊಡ್ಬೇಕು?
ಬುಕ್ ಇಲ್ಲ. ನಿಮ್ದು ಬ್ಯಾಂಕ್ ಅಲ್ಲಿ ಐತಲ್ಲ, ಸ್ಟೇಟ್ಮೆಂಟ್ ಇರ್ತೈತಲ್ಲ, ಅಲ್ಲಿಂದ ತೆಗಿಸಿ.
ಎಲ್ಲ ಇರುತ್ತೆ. ಇವಾಗ ಈಗ ನೀನು ಅದು ಸಂಘದ ರಿಕ್ವೆಸ್ಟ್ ಕೊಡ್ಬೇಕದು, ಹಂಗೆ ಬರೋದಿಲ್ಲ.
ಈಗ ನೀವು ತಿಳಿದವರು, ನಿಮ್ಗೆಲ್ಲ ನಾಲೆಜ್.
ಒಂದು ಸ್ಟೇಟ್ಮೆಂಟ್ ಬೇಕಂದ್ರೆ ರಿಕ್ವೆಸ್ಟ್ ಬರಲ್ಲ ಅಂತ ಹಂಗೆ ಬರುತ್ತಾ?
ಪಾಸ್ಬುಕ್ ಬಿಟ್ರೆ ಹೆಂಗ್ ಬರ್ಲ? ಗ್ರೂಪ್
ಖಾತೆಗೆ ಪಾಸ್ಬುಕ್ ಬರಲ್ಲ ಸರ್.
ಗ್ರೂಪ್ ಪಾಸ್ಬುಕ್ ಬರಲ್ಲ ನಿಮ್ಗೆ?
ಪಾಸ್ಬುಕ್ ಬರಲ್ಲ.
ಅದೇ ಮತ್ತೆ ಅದ್ನಾರು ಕೊಡಿ ಅಲ್ಲ. ನಿನ್ನೆ ಅಷ್ಟು ಮಂದಿ ಬಂದು ಕೊಟ್ಟು ಹೋದ್ನಿ ಅಂತಂದ್ರೆ ಇವಾಗ ನೋಡಿದ್ರೆ ಇಲ್ಲ ಅಂತೀರಿ.
ಬೇಕಂದ್ರೆ ಅವ್ರ ರಿಕ್ವೆಸ್ಟ್ ಬೇಕು, ಸಂಘದವ್ರ ರಿಕ್ವೆಸ್ಟ್ ಬರ್ಕೊಟ್ರೆ ಆಗುತ್ತೆ.
ಅವರನ್ನು ಕೂರಿಸಿ ನಾವು ಮಾಡಿದ್ದು ಸತ್ಯನಾ ತಪ್ಪ ಅಂತ ನಾನು ಹೇಳಬಲ್ಲೆ. ಯಾಕೆ ಅಂತ ಹೇಳಿದ್ರೆ ನಾವು ಬಿಸಿ ಆಗಿ ಮಧ್ಯಮವರ್ತಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಮೇಡಮ್, ನಿಮ್ ಊರ್ದೆಲ್ಲ ಬೇಕಾಗಿಲ್ಲ ನನಗೆ.
ಅರ್ಥ ಆಯ್ತಾ? ನೀವು
ನನಗೆ ಇನ್ನೊಬ್ಬರು
ಊರ್ದಲ್ಲಪ್ಪ, ನಿಮ್ದು ನಿಮ್ ಸಂಘದ ಹೇಳ್ತಾ ಇರೋದು.
ಆಯ್ತು, ನಿಮ್ಮ ಗುಂಪಿದ್ದೇ account number ನಿಮ್ಮ ಗುಂಪಿದ್ದೇ ಅಕೌಂಟ್ ನಂಬರ್ ಕೊಡ್ತೀನಿ ನಾನು.
ಊರ್ದಲ್ಲ, ಬೇರೆ ಊರ್ದು ಹೇಳ್ತಾ ಇಲ್ಲ.
ಇಸ್ಕ ನಂಬರ್ ಇಸ್ಕ.
ಗುಂಪಿದ್ದೇ ಅಕೌಂಟ್ ನಂಬರ್ ಕೊಡ್ತೀನಿ. ಆಯ್ತು, ಗುಂಪಿನ ಅಕೌಂಟ್ ನಂಬರ್ ಕೊಡ್ತೀನಿ.
ಗುಂಪಿನ ಅಕೌಂಟ್ ಅಲ್ಲ, ನನ್ನ ಅಕೌಂಟ್ ಬೇಕು.
ಅದೇ ಗುಂಪಿದ್ದೆ, ಗುಂಪಿನ ಮತ್ತೆ ನಿಮ್ಗೆ ಲೋನ್ ಕೊಟ್ಟವ್ರು ಯಾರು?
ಗುಂಪಿನ ಬೇಡ, ಗುಂಪಿನ
ಗುಂಪಿನವರು ಕೊಟ್ಟದ, ಬ್ಯಾಂಕ್ ಕೊಟ್ಟದ?
ನನ್ನ ಅಕೌಂಟ್ ಬೇಕು.
ನಿನ್ನ ಅಕೌಂಟ್ ಅಂದ್ರೆ ಸಪರೇಟ್ ಕೊಟ್ಟಿದೀವಾ? ಪರ್ಸನಲ್ ಲೋನ್ ಕೊಟ್ಟಿದೀವಾ?
ನಿಮ್ಮ ಅಕೌಂಟ್ ಕೊಟ್ಟಿದ್ದು ಬ್ಯಾಂಕ್
ಪರ್ಸನಲ್ ಲೋನ್ ಕೊಟ್ಟಿದೀವಾ?
ನನ್ ಪರ್ಸನಲ್ ಆಗಿ ನಂದು ಹೋಗ್ಬೇಕು. ಯಾವ
ಮಲ್ಲಿಕಾರ್ಜುನ ನೀವಾ? ನಿಮ್ಮ ಮಲ್ಲಿಕಾರ್ಜುನ ನೀವಾ? ಮಹೇಶ್ ಅವರ? ನೋಡಿ ಸರ್, ನಾನು ಅಲ್ಲ ಸರ್, ನಾನು ಆಯ್ತು, ಆಯ್ತು.
ನಂದು ಅಕೌಂಟ್ ಕಟ್ಟಲ್ಲ, ಇಲ್ಲಿಗೆ ಅಕೌಂಟ್
ಅಲ್ಲ ಸರ್, ಆಯ್ತು. ಆಯ್ತು ಸರ್, ನಿಮಗೆ ಅಕೌಂಟ್ ನಾನು ಕೊಡ್ತೀನಿ.
ಅಕೌಂಟ್
ಆದರೆ ಅಮರ್ಷ್ ಅವರೇ, ನಾನು ನಿಮಗೆ ಹೇಳಬಲ್ಲೆ, ನಿಮಗೆ ಬೇಕಾದಷ್ಟು ನಾಲೆಜ್ ಇದೆ. ಇನ್ನೊಬ್ರು ಯಾರಾದ್ರೂ ನಾಲೆಜ್ ಇದ್ದವರನ್ನು ಕರ್ಕೊಂಡು ಬನ್ನಿ ಬೇಕಾದ್ರೆ.
ಅದೇ ನಾವ್ ಮತ್ತೆ
ನಿಮಗೆ ಕರ್ಕೊಂಡು ಬನ್ನಿ. ನಾನು ಅವರಿಗೆ ನನ್ನ ಬ್ಯಾಂಕ್ ಪದ್ಧತಿ ಪ್ರಕಾರ, ನಮ್ಮ ಬ್ಯಾಂಕ್ ಪದ್ಧತಿ ಪ್ರಕಾರ SB
ದಡ್ರಿಗೆ ಆದ್ರೆ ಹೇಳ್ಬೋದು, ಬುದ್ಧಿವಂತರಿಗೆ ಏನ್ ಹೇಳ್ತೀರಿ? ಎಲ್ಲ ತಿಳಿದಂತರ ಅದಾರ.
ಅದೇ, ಅಲ್ಲ, ನಾನು ಸಾಲದ ಖಾತೆ ಬಗ್ಗೆ ಮಾತಾಡಬಲ್ಲೆ. ಈಗ ನಾನು ಹೋಗಿ ಬ್ಯಾಂಕಿಗೆ 10,000 ರೂಪಾಯಿ ಬ್ಯಾಂಕ್ ಇಟ್ರೆ, ದುಡ್ಡು ತಗೊಂಡ್ ಬಂದಾಗ ಅವ್ನು ನನಗೆ ಬ್ಯಾಂಕ್ ಪಾಸ್ಬುಕ್ ಎಂಟ್ರಿ ಮಾಡಿ ಕೊಡಲ್ಲ.
ಅಣ್ಣ, ನಿನ್ನೆ ಏನ್ ತಂದ್ ಕೊಡ್ತೀನಿ ಅಂದಿದ್ರೆ ನೀವ್ರು?
ಸಾಲದ ಖಾತೆ ಅದು, ಸಾಲದ ಖಾತೆ.
ಮೊನ್ನೆ ಹೇಳಿದ್ರು.
ಆ ಗುಂಪಿನ
ನಿನ್ನೆ ಏನಂತ ಹೇಳಿದ್ರು?
ಅವ್ರನ್ನ ಬರಕ್ ಹೇಳಿದೀವಿ, ಬರಕ್ ತಯಾರಿಲ್ಲ ಅವ್ರು.
ಅವ್ರಿಗೆ ಹೇಳಿಲ್ಲ ಬರಕ್ಕೆ ಬನ್ರಿ.
ಬ್ಯಾಂಕಿಗೆ ಬರೀ ನಾವು ಸ್ಟೇಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ವಿ, ಅವ್ರು ಬರಕ್ ತಯಾರಿಲ್ಲ. ನಾವ್ ಏನ್ ಮಾಡ್ಬೇಕು ಹೇಳಿ? ನಾವ್ ಮಾತಾಡೋದು ಅವ್ರು ಮಾಡ್ತಾರೆ, ಅವ್ರು ನಾವ್ ಬಿಟ್ಟಿದ್ದು ನನ್ ತಮಗೆ
ಕೊಡ್ತೀವಿ. ಈಗ ನೀವು ಮಾತಾಡ್ಬೇಕಲ್ಲ.
ಕೊಡಿ,
ಬೇಕಾದಷ್ಟೇ ರೆಕಮೆಂಡ್
ಕೊಡ್ತೀವಿ.
ಪಾಸ್ಬುಕ್ ಕೊಡಿ, ಪೋಸ್ಟಿಗೆ ಕಳಿಸಿ.
ಹಲೋ ಹಲೋ ಸರ್, sir sir, ನಾನು
ಇಲ್ಲ ಅಂದ್ರೆ ಆಗಿಲ್ಲ ಅಂದ್ರೆ ಪೋಸ್ಟಿಗೆ ಕಳಿಸಿ.
ಅಲ್ಲ ಸರ್, ನಿಮಗೆ ಬ್ಯಾಂಕ್ ಸರ್ವಿಸ್ ಬೇಕಂದ್ರೆ ಬ್ಯಾಂಕಿಗೆ ಹೋಗ್ಬೇಕು ಸರ್.
ಹೇಳ್ತೀನಿ, ನೀವು ನಮಗಿಂತ ಜಾಸ್ತಿ ಜೀವನ ಮಾಡಿದವರು, ನೀವು ದೊಡ್ಡವರು, ನಿಮ್ಗೆ ಗೊತ್ತಿದೆ ಅಲ್ಲ, ನಿಮ್ಗೆ ಗೊತ್ತಿದೆ ಯಾವುದೇ ಸಾಲದ ಖಾತೆಗೆ ಬ್ಯಾಂಕ್ ಪಾಸ್ ಪುಸ್ತಕ ಎನ್ನುವುದು ಬರುವುದಿಲ್ಲ ಎನ್ನುವುದು ನಿಮಗೆ ಗೊತ್ತಿದೆ.
ಏನ್ ಬೇಕಂದ್ರೆ ಬಾಯಲ್ಲಿ ಹೇಳಲಿಕ್ಕೆ ಆಗಲ್ಲ, ಪತ್ರದಲ್ಲಿ ಬರ್ಕೊಡ್ಬೇಕು,
ಚಿನ್ನ ಬ್ಯಾಂಕ್ ಅಲ್ಲಿ ಇಟ್ಟರು ಕೂಡ ಅವನು ಪಾಸ್ ಪುಸ್ತಕ ಕೊಡಬಲ್ಲ, ಕೊಡೋದಿಲ್ಲ, ಸ್ಲಿಪ್ ಕೊಡ್ತಾನೆ.
ಕೊಡೋದಿಲ್ಲ. ಒಂದು ಚೀಟಿ ಕೊಡ್ತಾರೆ.
ಹೌಸಿಂಗ್ ಲೋನ್ ಹೋಗಿ ಮಾಡಿದ್ರು ಕೂಡ ಅವನು ಸ್ಲಿಪ್ ಕೊಡ್ತಾನೆ, ಕೊಡೋದಿಲ್ಲ.
ಅಂದ್ರ ಹಂಗಾರ LIC ಇಷ್ಟು ದಿನ ಕಟ್ಟ್ಯಾರಲ್ಲ ಮೇಡಮ್, ಅದ ಸ್ಲಿಪ್ ತಂದು ಕೊಡ್ರಿ ನನಗೆ.
ನೋಡಿ ಸರ್, ನಮ್ಮಲ್ಲಿ LIC
ಮಾತಾ ಮತ್ತೆ ಎಲ್ಲಿ ಮತ್ತೆ
ಈಗ ನೀವ್ ಅಂದ್ರಿ ಅಲ್ಲ ಪ್ರತಿಯೊಂದಕ್ಕೆ, ಅಲ್ರಿ ನಾ ಮಾತಾಡೋದ್
sir sir
ಆಯ್ತಾಯ್ತು,
ಕೇಳ್ರಿ.
ಆಯ್ತು ಹೇಳಿ.
ನೀವು ಹೇಳಿದ್ದೆ.
ನೀವ್ ಅಂದ್ರಿ ಪ್ರತಿಯೊಂದಕ್ಕೂ ಸ್ಲಿಪ್ ಕೊಡ್ತಾರಂತ. ಇವ್ರು LIC ಕಟ್ಟ್ಯಾರ ಇಷ್ಟು ದಿನ, ಸ್ಲಿಪ್ ಕೊಟ್ರಿ ಯಾವ್ದಾರ ಕೊಟ್ಟಿರ?
ಸರ್, ಸರ್ ನಾ ಮಾತಾಡ್ಲಾ?
ಮಾತಾಡಿ.
ಆಯ್ತಾ
ಉಳಿತಾಯ ಅಮೌಂಟ್ ಎಲ್ಲಿ ಹೋಗುತ್ತೆ?
ಒಂದ್ ನಿಮಿಷ ತಡ್ರಿ.
ಸರ್? ಮಾತಾಡ್ತೀನಿ, ಮಾತಾಡಿ.
ಉಳಿತಾಯ ಅಮೌಂಟ್
ಸರ್,
ನಮ್ಮ ಅಕೌಂಟ್ ಅಲ್ಲೇ ಇರುತ್ತಲ್ಲ,
ಯಾಕೆ ಒಂದಲ್ಲಿ
ಒಂದೊಂದು ಪ್ರಶ್ನೆ ಕ್ಲಿಯರ್ ಮಾಡ್ಕೊಳ್ಬೇಕು ನೀವು.
ತಡಿ ತಡಿ ಅಣ್ಣ.
LIC
LIC ಕೇಳ್ತಾರ,
ಈಗ ಒಂದೊಂದು ಪ್ರಶ್ನೆ ಕ್ಲಿಯರ್ ಮಾಡ್ಬೇಕು.
ಯಾತಕ್ಕೆ ಇರ್ಬೇಕು? ಎಲ್ಲ ಕೇಳಿದ್ವಿ ನಿನ್ನೆ.
LIC ಕೇಳ್ತಿದಾರ.
ಆಯ್ತು ಆಯ್ತು, ಒಂದೊಂದೇ ಪ್ರಶ್ನೆ ಕ್ಲಿಯರ್
ಆಯ್ತು,
ಉತ್ತರ
ಮಾಡ್ಬೇಕು, ಒಂದೊಂದೇ
LIC ಕೇಳ ತಡ್ರಿ.
ಕೊಡಕಲ್ಲ ಬಂದಿರೋದು ಈಗ
ಪ್ರಶ್ನೆ. ನೋಡಿ ಸರ್, ಹಲೋ
ಅದೇ ಬುಕ್ ಅಂದ್ರೆ ಬುಕ್ದಾಗ ಇರ್ತಂತಾರ, ಅದ ಉತ್ತರ.
ಅಣ್ಣ.
ಹಲೋ ಮಹೇಶ್ರೇ, ಹೇಳ್ತೀನಿ, ನೀವು ಹೇಳ್ತಾ ಇದ್ದೀರಿ
ಮತ್ತೆ ಅಕೌಂಟ್ ಅಲ್ಲೇ ಇರುತ್ತೆ, ಮತ್ತೆ ಇನ್ನೆಲ್ಲಿಗೆ ಹೋಗುತ್ತೆ?
ಎಲ್ಲಿ ಗೊತ್ತ ಅಕೌಂಟ್ ಕೊಟ್ಬಿಡು ಮತ್ತೆ.
LICಗೆ ಸ್ಲಿಪ್ ಕೊಟ್ಟಿದ್ದೀರಾ ಅಂತ. ನಮ್ಮಲ್ಲಿ LIC ಮಾಡುವಂತ
ಅಕೌಂಟಲ್ಲಿ ಇರ್ತಾನೆ.
ಅದಕ್ಕ ಬ್ಯಾಂಕು ನಮ್ಮ ಇದ್ರಲ್ಲಿ ಇರಲ್ಲ ಸರ್.
ಸಂದರ್ಭದಲ್ಲಿ ಅವರು ವ್ಯಕ್ತಿ ಕ್ಯಾಶ್ ಕಟ್ತಾರ ಅಂತ ಹೇಳಿ ಆದ್ರೆ
ಬ್ಯಾಂಕ್ ಎಲ್ಲ ಒತ್ತೆ ಇಟ್ಬಿಟ್ಟಿವಿ ಇಲ್ಲಿ ನಮ್ಮನ್ನ ಇಲ್ಲಿ ಯಾರು
ನೀವ್ಯಾರು
ಸ್ಲಿಪ್ ಬರುತ್ತೆ.
ಮಾಡ್ತೀರಣ್ಣ?
ಸದಸ್ಯರು ಹೌದಲ್ಲ?
ಹಾ,
ಈಗ ನಾನು ದುಡ್ಡು ನಾನು LIC ಮಾಡಿದ್ದೀನಿ,
ಆ ಸದಸ್ಯರು ಬಂದು ರಿಕ್ವೆಸ್ಟ್ ಕೊಡ್ಬೇಕು ಸರ್, ಬರ್ತಾರೆ.
ನಾನ ಸದ್ಯ ನಾಚಾರ
ನಾನು ವರ್ಷಕ್ಕೆ 5,000 ರೂಪಾಯಿ ಕಟ್ಟಬೇಕು.
ಯಾರು ಹೆಣ್ಮಕ್ಳು ಅಂತ
5,000 ರೂಪಾಯಿ ನಾನು ಕ್ಯಾಶ್
ನಾನು
ಹೇಳ್ತಾರಲ್ಲ,
ಕೊಡ್ತೀನಿ.
ಯಾರು ನನ್ನ ಯಾಕೆ ಕೇಳಕ್ ಬಂದಿ?
ಕ್ಯಾಶ್ ಅಂದ್ರೆ ಕೈಯಲ್ಲಿ ವ್ಯವಹಾರ ಅಲ್ಲ, ಒಂದು CSC ಪಾಯಿಂಟ್ ಇದೆ,
ಹೆಣ್ಮಕ್ಳು ಸಂಘದಾಗ ಅದಾರ ಅಂತ ಹೇಳಿದ್ರಲ್ಲ, ಅವರು ಲೆಟರ್ ಬರ್ದು ಕೊಡ್ಬೇಕು.
ಮತ್ತೆ ಯಾತ ಕೇಳಕ್ ಬಂದಿ ಈಗ?
ಸೆಂಟರ್ ಇದೆ, ಹಣ ಸಂಗ್ರಹಣಾ ಕೇಂದ್ರ ಇದೆ.
ನೀವು ನಾಮಿನಲ್ಲ,
ಅಲ್ಲಿ ಹೋಗಿ ಇವರಲ್ಲಿ ಹೇಳ್ಬೇಕು ನಾನು ಕ್ಯಾಶ್ ಕಟ್ತೀನಿ ಅಂತ.
ನಾಮೇನಾ ಕೇಳವ್ರನ್ನ.
ಇವ್ರು ಸಾಫ್ಟ್ವೇರ್ ಅಲ್ಲಿ ಎಂಟ್ರಿ ಮಾಡ್ತಾರೆ, ಹೋಗಿ ದುಡ್ಡು ಕೊಡ್ತಾರೆ,
ಇವರು ಸಂಘದಲ್ಲಿ ಇದಾರ?
ತಲೆ ಏನ ಸುದ್ದ
ನಾಮಿನಿ ಇವರು.
ಸ್ಲಿಪ್ಸ್ ತಗೊಂಡ್ ಬರ್ತಾರೆ.
ಐತಿಲ್ಲ ಸ್ವಲ್ಪ ತಲೆ ಸುದ್ದ ಐತಿಲ್ಲ.
ಲೋನ್ ಅಂತ ಹೇಳಿದಾಗ ಸಂಘದವರು ಅಷ್ಟೂ ಜನ ಸಂಘದ ಪೇಪರಿಗೆ ಸಿಗ್ನೇಚರ್ ಹಾಕಿ ಕೊಡ್ತಾರೆ.
ಅಣ್ಣ ಶುದ್ಧ ಐತೆ, ಅರ್ಥ ಆಯ್ತಾ? ನಿಮ್ಮಷ್ಟು ಶುದ್ಧ ಇಲ್ಲ ಅಷ್ಟೇ.
ಆಯ್ತು, ತೆಗಿಲ್ಲ
ನಾನು LIC renewal ಮಾಡ್ತಾ ಇದ್ದೀನಿ, ಲೋನ್ ಮುಖಾಂತರ ಮಾಡ್ತಾ ಇದ್ದೀನಿ ಅಂತ.
ಇವ್ರು ಮೆಂಬರ ನಾಮಿನೇನಾ?
ನಾಮಿನಿ.
ಮತ್ತ ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ನಮ್ಮನ್ನ ತಲೆ
ಅದನ್ನು ಲೋನಿಗೆ ಕಟ್ಲಿಕ್ಕೆ ಬರುವಂತದ್ದು, ಲೋನಿಗೆ ಕಟ್ಲಿಕ್ಕೆ
ನನ್ನ
ಶುದ್ಧ ಐತಿಲ್ಲ ಅಂತ ಕೇಳ್ತಾರಲ್ಲ.
ಬರುವಂತದ್ದು.
ಯಾರಂತ ಕೇಳ್ತದಿ ಮತ್ತೆ ಆಯ್ತು
ನಾವು ಇಲ್ಲಿ
ಮತ್ ನಾನು ಅದನ್ನೇ ಹೇಳಿದ್ದು,
ಸ್ವಲ್ಪ ಜಾಸ್ತಿ
ಒಬ್ರಿಗೆಲ್ಲ 20,000 ಜನಗಳಿಗೆ ಕೇಸ್ ಇದ್ ಮಾಡ್ತಾ ಇದ್ದೀವಿ.
ಮೆಂಬರ್ಗೆ ಅದು ಲೆಟರ್ ಬರ್ಕೊಡಕ್ ಇರುತ್ತೆ.
ನಾನೇ ಆಗಿದ್ದೆ ಗೊತ್ತಾಗ್ತದೆ.
ಇದರಿಂದ ವ್ಯವಸ್ಥೆ ಹಾಳಾಗುತ್ತೆ ಬಿಟ್ರೆ ಬೇರೆ ಏನು ಪರಿಹಾರ ಆಗಲ್ಲ ಮಹೇಶ್ರೆ, ಅರ್ಥ ಮಾಡಿ.
ನೀನು ಯಾರಂತ ನಾನು ಕೇಳಿಲ್ಲ ಅಣ್ಣ.
ಅದೇ ಮೇಡಮ್, ಇವಾಗ ಅಕೌಂಟ್ ಥ್ರೂ ಅಂತ ಕೊಟ್ಟಿರಲ್ಲ ನೀವು LICದ, ಮತ್ತೆ ಅದ್ರದ್ರ ಸ್ಲಿಪ್ಪರ್ ಕೊಡ್ಬೇಕಲ್ಲ ಲಾಸ್ಟ್ಗೆ.
ಅದೇ ನಾನು ಹೇಳ್ತಿರೋದು, LICಗೆ ನೀವು ಕ್ಯಾಶ್ ಕಟ್ತೀರಿ ಅಂತ ಹೇಳಿ ಆದ್ರೆ ರಿಸಿಪ್ಟ್ ಬರುತ್ತೆ.
ಅಲ್ಲಿ ಮೇಡಮ್ ಕಟ್ ಅಂತ ಮಾಡ್ಕೊಂಡಿರ್ತಿರಲ್ಲ, ಅದು ಅಮೌಂಟ್ ಅಲ್ಲ ಅದ.
ಈಗ.
ಮಂತ್ಲಿ ಸ್ಟೇಟ್ಮೆಂಟ್ ಅಲ್ಲಿ ಎಂಟ್ರಿ ಆಗುತ್ತಲ್ಲ
ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಎಷ್ಟೊಂದು ವರ್ಷ ಆಯ್ತು ಯಾವ್ದಾರ ಉಳಿತಾಯ ಕೂಡ ಕೊಡೋಲ್ಲ ಯಾವ LIC.
LIC ಯಲ್ಲಿ ಕ್ಯಾಶ್ ಕಟ್ಟಿದ್ರೆ Receipt ಅರ್ಥ ಆಗ್ತಿದೆ sir?
ಏನ್ ಮಾಡ್ತಾರೆ ಕಿರಾಣಿ book ಅದ.
LIC ಹಲೋ, LIC ಕಟ್ಟಿದ್ರೆ ಸ್ಲಿಪ್ ಬರುತ್ತೆ ಕ್ಯಾಶ್ ಕಟ್ಟಿದ್ರೆ.
ಕಿರಾಣಿ ಬುಕ್ ಅಂತ
ಲೋನ್ ಥ್ರೂ ಅಂತ ಹೇಳಿದ್ರೆ ಪಾರ್ಟಿ ಸಿಗ್ನೇಚರ್ ಹಾಕಿ ಕೊಟ್ಟಿದ್ದಾರೆ, ನಾನು LIC ಮಾಡ್ತಾ ಇದ್ದೀನಿ, ಲೋನ್ ಮುಖಾಂತರ ಕಟ್ತಾ ಇದ್ದೀನಿ ಅಂತ.
ಅದು ನಿಮ್ಗೆ ಗೊತ್ತಿದೆ.
ಅದಕ್ಕೆ ಏನಾಗುತ್ತೆ, ಇವರ ಸಂಘದ ಖಾತೆಯಿಂದ ದುಡ್ಡು LIC ಕಂಪನಿಗೆ ಟ್ರಾನ್ಸ್ಫರ್ ಆಗುತ್ತೆ. ಇವ್ರ ಸಂಘದವರು ಸೈನ್ ಹಾಕಿ ಕೊಟ್ಟ ಕಾರಣ ಅದಕ್ಕೆ ಎಕ್ಸ್ಟ್ರಾ ಸಪರೇಟ್ ರಿಸಿಪ್ಟ್ ಅಂತ ಬರಲ್ಲ. ಯಾಕೆ ಅಂತ ಹೇಳಿದ್ರೆ
ಹೆಂಗ್ ಬರಲ್ಲ ಮೇಡಮ್ ಅದ? ದುಡ್ಡು ಅಂತ ಕಟ್ಟಾಗಿದ್ದಿರ್ತಾ ಹೋಗಿದ್ದಿರ್ತಲ್ಲ.
ಸರ್, ಅದಕ್ಕೆ ಸ್ಟೇಟ್ಮೆಂಟ್ ಅಲ್ಲಿ ದಾಖಲೆ.
ತಡ್ರಿ, ಸ್ಟೇಟ್ಮೆಂಟ್ ಅಲ್ಲಿ ಪ್ರಿಂಟ್ ಆಗಿ ಬರುತ್ತೆ.
ಈಗ ನನಗೆ ನೀವು ನಿಮ್ಮ ನೋಡಿದಾಗ ಅನಿಸುತ್ತದೆ ನಿಮಗೆ ನಾಲೆಜ್ ಅರ್ಥ ಆಗ್ತಿದೆ ಅಂತ. ದಯವಿಟ್ಟು.